ಇಲ್ಲ. ಏಕಂ ಏವಂ ಅದ್ವಿತೀಯಂ ಬ್ರಹ್ಮ ಅಂತಂದ್ರೆ ಅವನ ಕೆಲಸ ಆತು. ಮತ್ತಿದು ತೋರುವಂಥ ಜಗತ್ತು ಹ್ಯಾಂಗ್ರಿ ಗುರುಗಳ ಅಂದ್ರೆ ಕೈಯಾಗ ಕಸಬಾರಿ ಕೊಟ್ಟು ಕಸ ಹೊಡ್ಕೋತ ಕುಂಡ್ರು ಅಂತ ಹೇಳಿದ್ರು. ಇಲ್ಲಿ ಯಾಕಪ್ಪ ಅಂತ ಕೇಳಿದ್ರೆ,
ಮಸ್ತ್ ಪಗಾರ ಪಡಿ ಪಗಾರ ಮಸ್ತ್ ಪಡಿ एक दोन दोन हजार रुपये
ಸದಾ ವಿಚಾರಣೆ ತಸ್ಮಾತ್ ಜಗ ಜೀವ ಪರಾತ್ಮನ.
नऊ दिवस ಕೊಡ್ಲಿ आठ दिवस
ಯಾವಾಗಲೂ ವಿಚಾರ ಮಾಡಬೇಕು.
सात
ಯಾಕಂತ ಕೇಳಿದ್ರೆ ವೇದಾಂತ ಗ್ರಂಥಗಳಿಗೆ ವಿಷಯಗಳಿರೋದೇ ಮೂರು:
बस पगार पडी
ಒಂದು ಜೀವ, ಒಂದು ಪರಮಾತ್ಮ, ಮತ್ತೊಂದು ಜಗತ್ತು.
आणि पेवान डेली
ಈ ಮೂರು ವಿಷಯಗಳ ಬಗ್ಗೆನೇ ಚಿಂತನೆ ಮಾಡಬೇಕು ಅಂತ ಹೇಳಿದ. ಯಾಕಂದ್ರೆ ಜಗತ್ತಿಗೆ ಅತ್ಯಂತ ಅಭಾವಕ್ಕೆ ನಿಶ್ಚಯಕ ನಾಮ ಜ್ಞಾನಕ್ಕೆ ಅಂತ ಲಕ್ಷಣ ಮಾಡ್ತಾರೆ.
सौ रुपये मालूम है डेली है
ಜಗತ್ತ ಅನ್ನೋದು ಒಟ್ಟ ಇಲ್ವೇ ಇಲ್ಲ
और कामों करो दुकानों में
ಅನ್ನೋದಕ್ಕೆ ಅಂತ ಕರ್ಕೊಂಡ್ಬಂದ.
चोरी देता है चोड़क मुळे
ಮತ್ತು ನಮ್ಮ ವೇದಾಂತದ ಸಿದ್ಧಾಂತನೂ ಅದೇ ಐತಿ. ಸಕಲ ದುಃಖದ ನಿವೃತ್ತಿ ಪರಮಾನಂದ ಪ್ರಾಪ್ತಿಗೆ ನಮ್ಮ ವೇದಾಂತದ ಸಿದ್ಧಾಂತ, ಅಂತ್ಯ ನಿರ್ಣಯ ಸಿದ್ಧಾಂತ.
बोला ಕೊಡ್ರಿ ಚೌಕರ್ एक ಚೋಡಿ
ಇಲ್ಲಿ ವಿಚಾರ ಮಾಡುವಂಥ ವಿಷಯಗಳು ಮೂರದವು. ಹೇಳೋದು ಭಾಳ ಐತಿ, ಸಮಯ ಕಡಿಮೆ ಐತಿ.
ना
ಬ್ರಹ್ಮ ಸತ್ಯಂ ಜಗನ್ ಮಿಥ್ಯ ಜೀವೋ ಬ್ರಹ್ಮೈವ ನಾಪರ.
का गरज का गरज नवच व्हॅल्यू छान करो
ಸತ್ಯ ಅಂದ್ರ ಯದಸ್ತಾದವು ಯದಸ್ತಂತೆ ತನ್ಮಧ್ಯೆ ಭಾಸಹಿ ಸ್ವಯಂ ಬ್ರಹ್ಮೈವೈಕಮಿದಂ ಸತ್ಯಮಿತಿ ವೇದಾಂತ ಡಿಂಡಿಮ.
ಚೋಡು ಬೋಲಾತಿ
ಯಾವಾಗ ಮೊದಲು ಇದೆಯೋ, ನಂತರವೂ ಇದೆಯೋ, ಮಧ್ಯದಲ್ಲಿಯೂ ಇರುತ್ತದೆಯೋ ಅದಕ್ಕೆ ಸತ್ಯ ಅಂತ ಕರೀಬೇಕು.
ಆರ್ಡರ್ वीडियो कर कोड ऑर्डर
ಈಗ ಈ ಮಾಯ್ಕ ಹುಟ್ಟೋಕ್ಕಿಂತ ಮೊದಲು ಇಲ್ಲ, ಇನ್ನು ಮುಂದೆ ಸ್ವಲ್ಪ ವರ್ಷಗಳಾದ ನಂತರ ಇರೋದಿಲ್ಲ. ಇದು ಈಗಟ್ಟ ಐತಿ. ಹೀಗಿರಬಾರದು, ಮೊದಲು ಇರಬೇಕು, ಈಗೂ ಇರಬೇಕು, ಮುಂದೂ ಇರಬೇಕು. ಅಂಥದಕ್ಕೆ ಸತ್ಯ ಅಂತ ಕರಿಬೇಕು. ಅಂಥದ್ದು ಯಾವಾಗ ಅಂತ ಕೇಳಿದ್ರೆ ಪರಮಾತ್ಮ.
एक चार पाच मिल.
ಇನ್ನು ಜಗತ್ತು ಹೆಂಗೈತ್ರಿ ಅಂತ ಕೇಳಿದ್ರೆ,
एक चार
ಎನ್ನಾದವು ಯಸ್ಯ ನಾಸ್ತಂತೆ ತನ್ಮಧ್ಯೆ ಭಾಸಮ ಅಸು. ಅದಕ್ಕೆ ನಿಜಗುಂಡು ಹೇಳಿದ್ರು, ಘಟವೇ ಕುಶಿ ಘಟವೇ ನೀನು ದಿಟದಂತೆ ತೋರಿ ಮೋಹಿತೆ ನೇನೆಂದೇ. ಘಟ ಹುಟ್ಟೋಕ್ಕಿಂತ ಮೊದಲೂ ಇಲ್ಲ, ಘಟ ನಾಶ ಆದ ನಂತರವೂ ಇಲ್ಲ, ಮಧ್ಯದಲ್ಲಿ ಮಾತ್ರ ಐತಿ. ಇದಕ್ಕೆ ಸುಳ್ಳ ಅಂತ. ಅಲ್ಲಿ ಇಷ್ಟೊಂದು ಸುಂದರವಾದಂಥ ಪ್ರಪಂಚ ಐತಿ, ಇದನ್ನ ಯಾಕೆ ಸುಳ್ಳು ಮಾಡಕ್ ಹೊಂಟೀರಿ? ಇದನ್ನ ಯಾಕೆ ಸುಳ್ಳು ಮಾಡಾಕ ಹೊಂಟೀರಿ ಅಂತ ಕೇಳಿದ್ರೆ, ಏಕಂ ಏವಂ ಅದ್ವಿತೀಯಂ ಬ್ರಹ್ಮ ಅಂತ ಒಂದ ಬ್ರಹ್ಮ ಐತಿ ಅಂತ ಹೇಳಬೇಕಾಗಿತ್ತು ಅಂದ್ರೆ ಈ ಪ್ರಪಂಚವನ್ನ ಸುಳ್ಳು ಮಾಡಬೇಕು. ಇದು ಸುಳ್ಳು ಐತಿಯೂ ಹೌದು. ಯಾಕಂದ್ರ ಈ ಪ್ರಪಂಚ ಹೆಂಗೈತಿ ಅಂತ ಕೇಳಿದ್ರೆ ಇದು ವಿಸ್ಸಂಹಾದಿ ಭ್ರಮ ಐತಿ.
ನಿಷ್ಫಲ ಪ್ರವೃತ್ತಿ ಜನಕತ್ವಂ ವಿಸಂವಾದಿ. ಈ ಪ್ರಪಂಚದಾಗ ಪ್ರತಿಯೊಬ್ಬರು ಪ್ರವೃತ್ತಿಯನ್ನು ಆಗಿದ್ದಾರೆ, ಅದರ ಫಲ ಮಾತ್ರ ಶೂನ್ಯ ಐತಿ. ಪಾರಮಾರ್ಥನೂ ಕೂಡ ಭ್ರಮನೇ ಐತಿ, ಪಾರಮಾರ್ಥನೂ ಕೂಡ ಭ್ರಮನೇ ಐತಿ. ಆದ್ರೆ ಈ ಭ್ರಮ ಹೆಂಗೈತಿ ಅಂದ್ರೆ ಸಂಹಾದಿ ಭ್ರಮ ಐತಿ. ಸಫಲ ಪ್ರವೃತ್ತಿ ಜನಕತ್ವಂ ಸಂಹಾದಿ. ಹೀಗಾಗಿ ಎಲ್ಲಿ ಪರ್ಯಂತರವಾಗಿ ಜಗತ್ತನ್ನ ಸುಳ್ಳು ಮಾಡಕ್ಕೆ ಸಾಧ್ಯ ಇಲ್ಲ. ಶಿವಾಯ ನಮೋ, ಶಿವಾಯ ನಮೋ.
ನಮ್ಮ ಕಡೆ ಶಿವಾಯ ನಮೋ, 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 ಶಿವ.
ಪರಮ ಪೂಜ್ಯ ಗುರುದೇವರ ದಿವ್ಯ ಶ್ರೀ ಚರಣಾರವಿಂದಗಳಲ್ಲಿ ಕೋಟಿ ಕೋಟಿ ಭಕ್ತಿ.
ಇದು ಕೂಡ ಭ್ರಮ ಆಗಿದ್ದರು ಇದು ಸಂಹಾದಿ ಭ್ರಮ ಐತಿ. ಹೀಗಾಗಿ ಇಲ್ಲಿ ಜಗತ್ತ ಸುಳ್ಳ, ಎಲ್ಲಿ ತನಕ ನಾವು ಜಗತ್ತ ಸುಳ್ಳ ಮಾಡೋದಿಲ್ಲ ಅಲ್ಲಿ ಪರ್ಯಂತರವಾಗಿ. ಯಾಕಪ್ಪ ಅಂದ್ರೆ ಎಲ್ಲಿ ತನಕ ನಾವು ಪ್ರಪಂಚವನ್ನ ಸುಳ್ಳ ಅಂತ ಸಿದ್ಧ ಮಾಡೋದಿಲ್ಲ ಅಲ್ಲಿ ತನಕ ಪಾರಮಾರ್ಥ ಸಿದ್ಧ ಆಗೋದೇ ಇಲ್ಲ. ನಾವು ಅದಕ್ಕಲ್ಲೇ ಶಾಸ್ತ್ರದೊಳಗೆ ಅನುಪಲಬ್ಧಿ ಪ್ರಮಾಣವನ್ನು ಅಂಗೀಕಾರ ಮಾಡ್ತೀವಿ. ಯಾಕಂತ ಕೇಳಿದ್ರೆ ಪ್ರಪಂಚ ಇಲ್ಲ ಅಂತ ಹೇಳೋ ಉದ್ದೇಶದಿಂದ. ಹೀಗಾಗಿ ಬ್ರಹ್ಮ ಸತ್ಯ ಐತಿ, ಜಗತ್ತು ಸುಳ್ಳು ಐತಿ. ಜೀವ ಮತ್ತು ಬ್ರಹ್ಮ ನಾಪರಹ ಇವರಿಬ್ರು ಒಂದೇ ಅದಾರೆ. ಯಾಕಂತ ಕೇಳಿದ್ರೆ ಕಾರ್ಯ ಉಪಾಧಿ ಜೀವ, ಕಾರಣ ಉಪಾಧಿ ಈಶ್ವರ. ಕಾರ್ಯ ಕಾರಣ ತ್ವಾಂ ಹಿತ್ವ ಪೂರ್ಣಬೋಧೋ ಅವಶಿಷ್ಯತೆ.
ಅಣ್ಣ ಮನೆಯಲ್ಲೇ ಅಣ್ಣ ನಿಮ್ದು? ಮನೆಯಲ್ಲೇ ನಿಮ್ದು?
ಜೀವನಿಗೆ ಅಂತಃಕರಣನು ಅಥವಾ ಅವಿದ್ಯನು ಉಪಾಧಿ ಬಂತು, ಈಶ್ವರನಿಗೆ ಮಾಯಾ ಉಪಾಧಿ ಬಂತು. ಈ ಉಪಾಧಿಗಳ ಮೂಲಕವಾಗಿ ಭೇದ ತೋರಾಗತೈತಿ. ಆ ಭೇದ ಘಟ ಆಕಾಶ ಮತ್ತು ಮಠ ಆಕಾಶದಂತೆ ಸುಳ್ಳು ಐತಿ. ಎರಡೂ ಉಪಾಧಿಗಳನ್ನ ತೆಗೆದ್ರೆ ಮಹಾ ಆಕಾಶ ಥರ ಈ ಪರಮಾತ್ಮ ಮತ್ತು ಜೀವ ಇಬ್ಬರು ಒಂದೇ ಅದರ ಅನ್ನೋದೇ ವೇದಾಂತದ ಸಿದ್ಧಾಂತ ಆಗಿರೋದ್ರಿಂದ ಪ್ರಸ್ತುತ ವಿಷಯದ ಬಗ್ಗೆ ಇನ್ನೂ ಪೂಜ್ಯರು ಮಾತಾಡೋರು ಅಂತೇಳಿ ನನ್ನ ವಾಗ್ರೂಪ ಸೇವೆಯನ್ನು ಗುರು ಪಾದಕ್ಕೆ ಅರ್ಪಿಸಿ ನನ್ನ ವಾಣಿಗೆ ವಿರಾಮ ಕೊಡ್ತೀನಿ.
ಮಟ್ಟ ಮಸ್ತ ಬಜ್ಜು.
ಹರಿ ಓಂ ತತ್ಸತ್.